ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಭೂದೇವಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಆ ಕಥೆಯನ್ನು ಕೇಳುವುದರಿಂದ ಏನೆಲ್ಲ ನಾವು ಪಡೆದುಕೊಳ್ಳುತ್ತೇವೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕಥೆಯ ರೂಪದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಅದನ್ನು ಕೇಳಿ ನೀವು ಸಹ ಆ ಪುಣ್ಯವನ್ನು ಪಡೆದುಕೊಳ್ಳಿ. ಯಾರೆಲ್ಲ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಭೂದೇವಿಯ ಕಥೆಯನ್ನು ಕೇಳಿದರೆ ಸಾಕು, ನೀವು ಭೂಮಿಯನ್ನು ಮನೆಯನ್ನು ಕೊಂಡುಕೊಳ್ಳುತ್ತಾ ಇರುತ್ತೀರಾ. ನೀವು ಒಂದು ಪಕ್ಷದಲ್ಲಿ ಭೂದೇವಿಯ ಕಥೆಯನ್ನು ಕೇಳದೇ ಇದ್ದರೆ ನೀವು ಸ್ವರ್ಗಕ್ಕೆ ಹೋದರೂ ಅಥವಾ ನರಕಕ್ಕೆ ಹೋದರೂ ಅಲ್ಲಿ ನಿಂತುಕೊಳ್ಳಲು ನಿಮಗೆ ಒಂದು ಚೂರು ಜಾಗವೂ ಸಹ ಸಿಗುವುದಿಲ್ಲ. ಇದನ್ನು ನಾನು ಹೇಳುತ್ತಿಲ್ಲ, ಇದನ್ನು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಭೂದೇವಿಯ ಕಥೆಯನ್ನು ಒಂದು ಸಾರಿಯಾದರೂ ಕೇಳಬೇಕೆಂದು ತಿಳಿದಂತಹ ಪಂಡಿತರು ಹೇಳುತ್ತಾರೆ. ನಮ್ಮ ಭಾರವನ್ನು ಹೊತ್ತಿರುವುದು ಭೂದೇವಿ. ಭೂಮಿಯ ಈ ಒಂದು ಋಣವನ್ನು ತೀರಿಸಲು ನಾವು ಎಷ್ಟು ಜನ್ಮ ಬಂದರೂ ಅದು ಸಾಧ್ಯವಾಗುವುದಿಲ್ಲ. ಪಂಡಿತರು ಹೇಳುವ ಪ್ರಕಾರ, ತಿಳಿದಂಥವರು ಹೇಳುವ ಪ್ರಕಾರ ಇದೆಲ್ಲವನ್ನು ನಮಗೆ ಮಾಡಲಾಗುವುದಿಲ್ಲ. ಆದರೆ ಭೂದೇವಿಯ ಕಥೆಯನ್ನು, ಭೂದೇವಿಯ ವ್ರತವನ್ನು ಮಾಡುವುದರಿಂದ ನಾವು ಆಕೆಯ ಋಣವನ್ನು, ಆಕೆಯ ಅನುಗ್ರಹವನ್ನು ಪಡೆಯಬಹುದು. ಋಣವನ್ನು ತೀರಿಸಲು ಸಾಧ್ಯವಿಲ್ಲ, ಆದರೆ ಅನುಗ್ರಹವನ್ನು ಪಡೆಯಬಹುದಾಗಿದೆ. ಭೂದೇವಿಯ ಕಥೆಯನ್ನು ಕೇಳುವುದರಿಂದ ಸರ್ವ ಪಾಪಗಳೂ ಸಹ ನಿವಾರಣೆಯಾಗುತ್ತವೆ ಎಂದು ತಿಳಿಸಲಾಗುತ್ತೆ. ಹಾಗಿದ್ದರೆ ಈ ದಿನ ನಾವು ಆ ಒಂದು ಭೂದೇವಿಯ ವ್ರತದ ಬಗ್ಗೆ ಇರ್ತಕ್ಕಂತಹ ಒಂದು ಕಥೆಯನ್ನು ತಿಳಿತಾ ಹೋಗೋಣ. ಒಬ್ಬ ವೃದ್ಧೆ ಇರ್ತಾಳೆ, ಅವಳಿಗೆ 4 ಜನ ಮಕ್ಕಳಿರ್ತಾರೆ. ಅವ್ರಿಗೂ ಸಹ ಮದುವೆಯಾಗಿರುತ್ತೆ. ಸೊ ಅವಳಿಗೆ 4 ಜನ ಸೊಸೆಯರು ಸಹ ಇರ್ತಾಳೆ. ಅವಳಿಗೆ ಒಂದು ಗುಣ ಏನು ಅಂದರೆ, ಅವಳು ಎಲ್ಲವನ್ನೂ ಸಹ ದಾನ ಮಾಡುವಂತಹ ಗುಣವನ್ನು ಹೊಂದಿರ್ತಾಳೆ. ಹೀಗೆ ದಾನವನ್ನು ಮಾಡಿ ಮಾಡಿ ಬಡವಳಾಗಿ ಹೋಗಿಬಿಟ್ಟಿರ್ತಾಳೆ. ಅಷ್ಟು ಏನೇ ಇದ್ದರೂ ಸಹ ದಾನವನ್ನು ಯಾರು ಕೇಳಿದರು ಏನು ಕೇಳಿದರು ಇಲ್ಲ ಎನ್ನದೇ ದಾನವನ್ನು ಮಾಡ್ತಾ ಇರ್ತಾಳೆ. ಕಷ್ಟ ಎಂದು ಯಾರಾದರೂ ಬಂದು ಕೈ ಚಾಚಿದರೂ ಸಾಕು, ಇವಳು ತನ್ನ ಬಳಿ ಇರುವುದರಲ್ಲೇ ಸ್ವಲ್ಪ ಅವರಿಗೂ ಕೊಟ್ಟು ದಾನವನ್ನು ಮಾಡ್ತಾ ಇದ್ಲು. ಈ ಒಂದು ಗುಣ ಅವಳ 4 ಸೊಸೆಯರಲ್ಲಿ ಮೊದಲ ಸೊಸೆಗೆ ಮಾತ್ರ ಅರ್ಥವಾಗುತ್ತಿತ್ತು, ಇಷ್ಟಪಡುತ್ತಿದ್ದಳು. ಆದರೆ ಉಳಿದ ಸೊಸೆಯಂದರಿಗೆ ಇದು ಅರ್ಥವಾಗುತ್ತಿರಲಿಲ್ಲ. ಅವರು ಯಾವಾಗಲೂ ಈ ಅಜ್ಜಿಯನ್ನು ಬೈಯುತ್ತಲೇ ಇರ್ತಾಯಿದ್ರು. ಈಗಿರುವ ಮಧ್ಯದಲ್ಲಿ ಒಮ್ಮೆ ನಾರದ ಮಹರ್ಷಿಗಳು ಧರ್ಮರಾಯನ ಬಳಿ ಬಂದ್ಬಿಟ್ಟು, ನಿಮ್ಮನ್ನು ಮೀರಿಸುವಂತಹ ದಾನದಲ್ಲಿ ನಿಮ್ಮನ್ನು ಮೀರಿಸುವಂತಹ ಕೆಲವ ಒಂದು ಅಜ್ಜಿ ಇದ್ದಾರೆ, ಆ ದಾನದ ವಿಷಯವಾಗಿಯೇ ನೀವು ನಿಮ್ಮ ಪದವಿಯನ್ನು ಸಹ ಬಿಟ್ಟುಕೊಡಬೇಕಾಗಿ ಬರಬಹುದು, ಅಷ್ಟು ದೊಡ್ಡ ದಾನಿ ಆ ಅಜ್ಜಿ ಅಂತೇಳ್ಬಿಟ್ಟು ಆ ಅಜ್ಜಿ ಧರ್ಮದ ಮೂಲಕ ನಡೆಯುತ್ತಾಳೆ, ಧರ್ಮದ ಮೂಲಕನೇ ಬದುಕ್ತಾ ಇದ್ದಾಳೆ, ಧರ್ಮದಲ್ಲಿನೇ ಅವಳು ದಾನವನ್ನು ಮಾಡಿಬಿಟ್ಟು ಎಲ್ಲರಿಗೂ ಒಳ್ಳೆಯ ಕೆಲಸವನ್ನೇ ಮಾಡ್ತಾ ಇದ್ದಾಳೆ. ಈ ಒಂದು ವಿಷಯವಾಗಿ ನೀವು ಸಹ ನಿಮ್ಮ ಪದವಿಯನ್ನು ಬಿಟ್ಟುಕೊಡುವ ಸಂದರ್ಭ ಸಹ ಬರಬಹುದು ಅಂತೇಳಿ ನಾರದ ಮಹರ್ಷಿಗಳು ಧರ್ಮರಾಯರಿಗೆ ಹೇಳ್ತಾರೆ.
ಇದನ್ನು ಕೇಳಿದ ಧರ್ಮರಾಜ ಯಮಧರ್ಮರಾಯನನ್ನು ಕರೆದು, ಹೋಗು, ಅವಳು ನನಗಿಂತ ಯಾವುದರಲ್ಲಿ ಶ್ರೇಷ್ಠ ಎಂದು ತಿಳಿದುಕೊಂಡು ಬಾ ಅಂತೇಳಿ ಭೂಲೋಕಕ್ಕೆ ಕಳಿಸ್ತಾಳೆ. ಯಮಧರ್ಮರಾಯನು ಸಹ ಮಾರುವೇಷದಲ್ಲಿ ಆ ಊರಿಗೆ ಬಂದು ನಿಲ್ತಾರೆ. ಪ್ರತಿಯೊಂದು ಮನೆಯಲ್ಲೂ ಸಹ ಭಿಕ್ಷೆಯನ್ನು ಬೇಡಿ, ಅದರ ಜೊತೆಗೆ ನನಗೆ ಬಟ್ಟೆಯನ್ನು ಕೊಡಿ, ನನಗೆ ಬರಿಮೈಯಲ್ಲಿ ಇದ್ದೇನೆ, ನನಗೆ ಉಡಲಿಕ್ಕೆ ಬಟ್ಟೆ ಇಲ್ಲ, ಬಟ್ಟೆಯನ್ನು ಕೊಡಿ ಎಂದು ಪ್ರತಿಯೊಬ್ಬರನ್ನು ಕೇಳಿದರೂ ಸಹ ಅಲ್ಲಿ ಯಾರೂ ಸಹ ಅವನಿಗೆ ಸಹಾಯವನ್ನು ಮಾಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇವನು ಕೊನೆಯದಾಗಿ ಅಜ್ಜಿಯ ಮನೆ ಮುಂದೆ ಬಂದು ನಿಲ್ತಾನೆ. ಅದು ರಾತ್ರಿಯ ಸಮಯ ಆಗಿರುತ್ತೆ. ಮನೆಯ ಹೊರಗಡೆ ನಿಂತುಬಿಟ್ಟು, ಅಮ್ಮ ತಾಯಿ, ನನಗೆ ತುಂಬ ಚಳಿ ಆಗ್ತಾ ಇದೆ, ನನಗೆ ಉಡಲಿಕ್ಕೆ ಏನಾದರೂ ಬಟ್ಟೆಯನ್ನು ಕೊಡಿ ಅಂತೇಳಿ ಕೂಗ್ತಾ ಇರ್ತಾನೆ. ಈ ಒಂದು ಧ್ವನಿ ಅಜ್ಜಿಗೆ ಮನೆಯಡೆ ಒಳಗಡೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಕೇಳುತ್ತೆ. ಆದರೆ ಅಜ್ಜಿ ಹೇಳ್ತಾಳೆ, ಮನೆಯ ಹೊರಗಡೆ ಯಾರೋ ನಮ್ಮನ್ನು ಕರೀತಾ ಇದ್ದಾರೆ, ಹೋಗಿ ನೋಡಿ, ಯಾರು ಏನು ಸಹಾಯ ಬೇಕು ಕೇಳಿ ಎಂದು ಅಜ್ಜಿ ತನ್ನ ಸೊಸೆಯಂದಿರಿಗೆ ಈ ಮಾತನ್ನು ಹೇಳ್ತಾಳೆ. ಹಾಗೆಂದ ಸಂದರ್ಭದಲ್ಲಿ ತನ್ನ ಕಿರಿಯ ಸೊಸೆ, ಅಜ್ಜಿಯರಲ್ಲಿ 4 ಜನರ ಸಣ್ಣ ಸೊಸೆ, ಕಿರಿಯ ಸೊಸೆ ಹೀಗೆನ್ನುತ್ತಾಳೆ, ನಿಮಗಂತೂ ನಿದ್ದೆ ಬರುವುದಿಲ್ಲ, ಮಾಡಲಿಕ್ಕೆ ಕೆಲಸ ಇಲ್ಲ, ಹೋಗಿ ನೀವೇ ನೋಡಿ, ನಮ್ಮ ನಿದ್ದೆಯನ್ನು ಹಾಳು ಮಾಡಬೇಡಿ ಅಂತೇಳಿ ಅತ್ತೆಗೆ ಹೇಳ್ತಾಳೆ. ಈ ಮಾತನ್ನು ಕೇಳಿದ ನಂತರ ಅಜ್ಜಿ ಹೊರಗಡೆ ಬರಲು ನೋಡುತ್ತಾರೆ. ಅದೇ ಸಂದರ್ಭದಲ್ಲಿ ತನ್ನ ಹಿರಿಯ ಸೊಸೆ, ಅಮ್ಮ ತಾಳಿ, ನಾನು ಹೊರಗಡೆ ಹೋಗಿ ನೋಡುತ್ತೇನೆ, ನೀವು ಹೋಗಬೇಡಿ ಎಂದು ಹೊರಗಡೆ ಹೋಗುತ್ತಾಳೆ. ಉಳಿದ ಎಲ್ಲ ಸೊಸೆಯರು ತಮ್ಮ ತಮ್ಮ ಕೋಣೆ ಒಳಗಡೆ ಹೋಗುತ್ತಾರೆ. ಇವಳು ಹೊರಗಡೆ ಬಂದು ನೋಡಿದಾಗ ಮಾರುವೇಷದಲ್ಲಿರುವ ಯಮರಾಜನು ನಿಂತಿರುತ್ತಾನೆ. ಏನು ಬೇಕು ನಿಮಗೆ, ಯಾಕೆ ಹೀಗೆ ಬಂದಿದ್ದೀರಾ ಎಂದು ಕೇಳುತ್ತಾಳೆ ಆ ಹಿರಿಯ ಸೊಸೆ. ಆಗ ಯಮಧರ್ಮರಾಯ ಹೇಳ್ತಾನೆ, ಅಮ್ಮ ನನಗೆ ತುಂಬ ಚಳಿ ಆಗ್ತಾ ಇದೆ, ಬಟ್ಟೆ ಉಟ್ಕೊಳ್ಲಿಕ್ಕೆ ಬಟ್ಟೆ ಇಲ್ಲ, ಏನಾದರೂ ನನಗೆ ಬಟ್ಟೆಯನ್ನು ಕೊಡಿ, ನನಗೆ ಹೊಚ್ಕೊಳ್ಲಿಕ್ಕೆ ತುಂಬ ಚಳಿ ಆಗ್ತಿದೆ ಅಂತೇಳಿ. ಆಗ ಒಂದು ನಿಮಿಷ ತಾಳಿ ಅಂತೇಳ್ಬಿಟ್ಟು ಒಳಗಡೆ ಬಂದು ಆ ಭಿಕ್ಷುಕ ಏನು ಹೇಳಿದ್ನೋ ಅದನ್ನು ಬಂದ್ಬಿಟ್ಟು ಅತ್ತೆಗೆ ಹೇಳ್ತಾಳೆ. ಆಗ ಅತ್ತೆ, ನಿಮ್ಮ ಮಾವನವರು ಓದ್ಕೊಂಡ್ರು ಆ ಕಂಬಳಿಯನ್ನು ಕೊಡು, ನನ್ನ ಕಂಬಳಿಯನ್ನು ನಿಮ್ಮ ಮಾವನವ್ರಿಗೆ ಕೊಡು ಅಂತೇಳ್ಬಿಟ್ಟು ಅವಳು ಸಹ ಅದೇ ರೀತಿಯಾಗಿ ಮಾವನವರು ಓದ್ಕೊಂಡಿರ್ತಕ್ಕಂಥ ಕಂಬಳಿಯನ್ನು ತಂದುಬಿಟ್ಟು ಆ ಭಿಕ್ಷುಕನಿಗೆ ಕೊಡ್ತಾಳೆ. ಆಗ ಯಮಧರ್ಮರಾಯ ಆ ಕಂಬಳಿಯನ್ನು ತೆಗೆದುಕೊಂಡು ಧರ್ಮರಾಯರ ಹತ್ತಿರ ಬರ್ತಾಳೆ. ಬಂದಾಗ, ಹೌದು, ಮಹರ್ಷಿಗಳು ಹೇಳಿದ್ದು ಸತ್ಯ, ನಿಮ್ಮನ್ನು ಮೀರಿಸುವಷ್ಟು ಒಬ್ಬ ಅಜ್ಜಿ ದಾನವನ್ನು ಮಾಡ್ತಾಳೆ, ಆಕೆ ಭೂಲೋಕದಲ್ಲಿ ಇರುವುದು ನಿಜ ಅಂಥೇಳಿ ಹೇಳಿದಾಗ ಆ ಧರ್ಮರಾಜನಿಗೆ ಸಂಕಟವಾಗುತ್ತೆ. ಸಂಕಟ ಅಂದರೆ ತನ್ನ ಕುರ್ಚಿಗೆ ಎಲ್ಲಿ ಆಪತ್ತು ಬಂತು ಅಂಥೇಳಿ ಭಯಪಟ್ಟು, ಧರ್ಮರಾಜ ನೀನು ಏನಂತ ಹೇಳ್ತಾರೆ ಧರ್ಮರಾಜ, ಯಮಧರ್ಮ ನೀನು ಹೋಗ್ಬಿಟ್ಟು ಆ ಅಜ್ಜಿಯನ್ನು ಇಲ್ಲಿಗೆ ಕರ್ಕೊಂಡು ಬಾ ಅಂತೇಳಿ. ಆಗ ಯಮಧರ್ಮ ತನ್ನ ಭಟರನ್ನು ಕರೆದು ಆ ಅಜ್ಜಿಯನ್ನು ಇಲ್ಲಿಗೆ ಕರೆತನ್ನಿ ಅಂತೇಳಿ ಕಳಿಸ್ತಾನೆ. ಆಗ ಭಟರು ಅಜ್ಜಿಯನ್ನು ಯಮಲೋಕಕ್ಕೆ ಕರೆದುಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಅಜ್ಜಿ ಕೇಳ್ತಾಳೆ, ಏಕೆಂದರೆ ಆ ಅಜ್ಜಿಗೆ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಜಾಗನೇ ಇರೋದಿಲ್ಲ, ಬರೀ ನೀರು ತುಂಬಿಕೊಂಡಿರುತ್ತೆ. ಆ ಸಂದರ್ಭದಲ್ಲಿ ಆ ಅಜ್ಜಿ ಯಮರಾಜನನ್ನು ಕೇಳ್ತಾಳೆ, ನಾನು ದಾನವನ್ನು ಮಾಡಿದ್ದೇನೆ, ಪುಣ್ಯವನ್ನು ಪಡೆದಿದ್ದೀನಿ, ಆದರೂ ಸಹ ನಾನು ನರಕಕ್ಕೆ ಬಂದಿದ್ದೀನಿ, ಆದರೂ ನನಗೆ ಬೇಜಾರಿಲ್ಲ, ಆದರೆ ನನಗಿಲ್ಲಿ ನಿಂತ್ಕೊಳ್ಳಿಕ್ಕೂ ಸಹ ಜಾಗ ಇಲ್ಲ, ಯಾಕೆ ಹೀಗೆ ಅಂತೇಳ್ಬಿಟ್ಟು ಕೇಳಿದಾಗ ಆಗ ಯಮಧರ್ಮರಾಯ ಹೇಳ್ತಾರೆ, ಹೌದು ಅಮ್ಮ, ನೀವು ಪುಣ್ಯದ ಕೆಲಸಗಳನ್ನೇ ಮಾಡಿದ್ದೀರಿ, ಆದರೆ ನೀವು ಭೂದೇವಿಯ ಕಥೆಯನ್ನು ಕೇಳಿಲ್ಲ, ಹಾಗಾಗಿ ನಿಮಗೆ ಇಲ್ಲಿ ಅಷ್ಟೇ ಅಲ್ಲ, ನೀವು ಸ್ವರ್ಗಕ್ಕೋದರೂ ಸಹ ನಿಮಗೆ ಅಲ್ಲಿ ನಿಂತುಕೊಳ್ಳಿಕ್ಕೂ ಸಹ ಜಾಗ ಸಿಗೋದಿಲ್ಲ ಅಂತೇಳಿ. ಆಗ ಅಜ್ಜಿ ಯಮಧರ್ಮರಾಯ ಮತ್ತು ಧರ್ಮರಾಯ ಇಬ್ಬರನ್ನೂ ಸಹ ಕೇಳ್ತಾಳೆ, ನೀವಿಬ್ಬರೂ ಸಹ ಪುಣ್ಯವಂತರು, ನೀವು ನನಗೆ ಸಹಾಯವನ್ನು ಮಾಡ್ಬೋದಲ್ವ, ಏನಾದರೂ ಸಹಾಯ ಮಾಡಿ, ನಿಲ್ಲಲಿಕ್ಕೆ ನನಗೆ ಜಾಗ ಇಲ್ಲ ಅಂದರೆ ನಾನು ಎಲ್ಲಿ ನಿಂತ್ಕೊಳ್ಳಿ ಅಂತೇಳಿ. ಆಗ ಅವಳು ಮಾಡಿದಂತಹ ಪುಣ್ಯ ಕೆಲಸಗಳನ್ನು ಇವರು ಮನದಲ್ಲಿ ಇಟ್ಕೊಂಡ್ಬಿಟ್ಟು, ಅಜ್ಜಿ ನಿನ್ನನ್ನು ನಾವು ವಾಪಸ್ ಭೂಮಿಗೆ ಕಳಿಸ್ತೀವಿ, ಆದರೆ 7 ದಿನಗಳ ಕಾಲ ಕಳಿಸ್ತೀವಿ, ನೀವು 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಬೇಕು, ಕೇಳಿ 7ನೇ ದಿನ ಬಂದಾಗ ನಿಮಗೆ ನಾವು ಇಲ್ಲಿ ನಿಲ್ಲಕ್ಕೆ ಜಾಗ ಸಿಗುತ್ತೆ, ನಿಮಗೆ ನೀವು ಕಂಟಿನ್ಯೂಸ್ ಆಗಿ ನಿರಂತರವಾಗಿ 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಬೇಕು ಅಂತೇಳಿ. ಇತ್ತ ಅಜ್ಜಿ ಸತ್ತಿದ್ದಾಳೆ ಅಂತೇಳ್ಬಿಟ್ಟು ಮನೆಯವರು ಊರವರೆಲ್ಲ ಸೇರಿಬಿಟ್ಟು ಅವಳನ್ನು ಸ್ಮಶಾನಕ್ಕೆ ತಗೊಂಡ್ಕೊಂಡು ಹೋಗ್ತಾ ಇರ್ತಾರೆ, ಅವಳನ್ನು ದಹನ ಮಾಡಬೇಕು ಅಂತೇಳಿ. ಇನ್ನೇನು ಸ್ಮಶಾನ ಹತ್ತಿರ ಬರ್ತಿದ್ದಂಗೆ ಅಜ್ಜಿ ಎದ್ದು ಕೂರ್ತಾಳೆ, ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ, ನನ್ನನ್ನು ಏನು ಮಾಡ್ತಾ ಇದ್ದೀರಾ ಅಂತೇಳ್ಬಿಟ್ಟು. ಆಗ ಎಲ್ಲರಿಗೂ ಸಹ ಆಶ್ಚರ್ಯ ಆಗುತ್ತೆ, ಏನಾಯ್ತು ಇದು ಅಂತೇಳಿ. ಎಲ್ಲರೂ ಸಹ ನಗಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಏನಿದು ನಿಮ್ಮ ಕರ್ಮ, ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿ ನಡೀತಾ ಇದೆ, ನೀವು ಸತ್ತಿದ್ದಾಳೆ ಅಂತ ಕರ್ಕೊಂಬರೋದೇನು, ಅಜ್ಜಿ ಎದ್ದು ನಿಂತ್ಕೊಳ್ಳೋದೇನು ಅಂತೇಳಿ ಅಪಹಾಸ್ಯ ಮಾಡಿ ನಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಜ್ಜಿ 4 ಸೊಸೆಯರನ್ನು ಮತ್ತು 4 ಮಕ್ಕಳನ್ನು ಕರೆದ್ಬಿಟ್ಟು ತಾನು ಇಂದಿನ ದಿನ ಆದಂಥ ಎಲ್ಲ ವಿಚಾರವನ್ನು ಅವ್ರ ಹತ್ರ ಹೇಳ್ತಾಳೆ. ನಾನು ಆಲ್ರೆಡಿ ಸತ್ತು ಹೋಗಿದ್ದೆ, ಅಲ್ಲಿ ಏನೇನೆಲ್ಲ ಆಯಿತು, ನಾನು ಈಗ ಈ 6 ದಿನಗಳ ಕಾಲ ತಪ್ಪದೇ ಭೂದೇವಿಯ ಕಥೆಯನ್ನು ಕೇಳಬೇಕು, ನೀವೆಲ್ಲರೂ ನನಗೆ ಸಹಾಯ ಮಾಡಬೇಕು, ನಿಮ್ಮೆಲ್ಲರ ಸಹಾಯ ನನಗೆ ಅಗತ್ಯ ಇದೆ ಅಂತೇಳ್ಬಿಟ್ಟು. ಯಾರೂ ಸಹ ಅಜ್ಜಿಯ ಮಾತನ್ನು ನಂಬೋದಿಲ್ಲ. ಆದರೆ ಹಿರಿಯ ಸೊಸೆ ಮಾತ್ರ ಅದು ಸತ್ಯವಾಗಲಿ ಸುಳ್ಳಾಗಲಿ 6 ದಿನಗಳ ಕಾಲ ಇವರ ಆಸೆಯನ್ನು, ಇವರು ಬೇಕಾದ್ದನ್ನು ನಮ್ಮ ಪೂರೈಸೋದು ನಮ್ಮ ಕರ್ತವ್ಯ ಅಂತೇಳಿ ಅಂದ್ಕೊಂಡು ತನ್ನ ಗಂಡನನ್ನು ಕರೆದ್ಬಿಟ್ಟು, ನೀವು ಹೋಗಿ ಒಳ್ಳೆಯ ಪಂಡಿತರನ್ನು ಕರೆತನ್ನಿ, ಇವರಿಗೆ ಅತ್ತೆಯವರಿಗೆ 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಿಸೋಣ ಅಂತೇಳ್ಬಿಟ್ಟು. ಇದು ಚಿಕ್ಕ ಸೊಸೆಗೆ ತುಂಬ ಅಸಮಾಧಾನವನ್ನು ಉಂಟು ಮಾಡುತ್ತೆ. ಇದರ ಕಾರಣವಾಗಿ ಅತ್ತೆಯ ಮೇಲೂ ಮತ್ತು ಹಿರಿಯ ಸೊಸೆ ಮೇಲೂ ಸಹ ಅವಳು ಸಿಟ್ಟನ್ನು ಮಾಡ್ಕೋತಾಳೆ. ಹೋಗಿ ತನ್ನ ಮೊದಲನೇ ಮಗ ಪಂಡಿತರನ್ನು ಕರೆಯನ್ನು ತಗೊಂಡ್ಬರ್ತಾರೆ. 6 ದಿನಗಳ ಕಾಲ ಇಡೀ ಮನೆ ಮಂದಿ ಎಲ್ಲರೂ ಸಹ ಭೂದೇವಿಯ ಕಥೆಯನ್ನು ಕೇಳ್ತಾರೆ. 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಿ ಮಾರನೇ ದಿನ 7ನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಅಜ್ಜಿ ಒಂದು ತಂಬಿಗೆಯ ತುಂಬ ನೀರು, ದಾರ ಮತ್ತು ಬೆಲ್ಲವನ್ನು ತೆಗೆದುಕೊಂಡು ಮನೆ ಮಂದಿಗೆಲ್ಲನ ಕರೀತಾಳೆ. ಅದರ ಜೊತೆಗೆ 5 ರೂಪಾಯಿ ನಾಣ್ಯವನ್ನು ಸಹ ತಗೊಳ್ತಾಳೆ.
ಮನೆ ಮಂದಿಯನ್ನೆಲ್ಲ ಸೇರಿಸಿ ಅವಳಿಗೆ ಹೀಗೆಂದು ಹೇಳ್ತಾಳೆ, ಎಲ್ಲರೂ ನನ್ನ ಜೊತೆ 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಿದ್ರಿ, ನನಗೆ ಕೇಳಿಸಿದ್ರಿ, ತುಂಬಾ ಧನ್ಯವಾದ. ಈ ಒಂದು ದಿನ ನನ್ನ ಜೊತೆ ತುಂಬ ದಿನ ಇಡೀ ಪೂರ್ತಿಯಾಗಿ ನನ್ನ ಜೊತೆ ಇರಿ, ನನಗೆ ಬೇಕಾದ ಸಹಾಯವನ್ನು ಮಾಡಿ. ಈಗ ಎಲ್ಲರೂ ಬನ್ನಿ ನನ್ನ ಜೊತೆ ಅರಳಿ ಮರಕ್ಕೆ ಹೋಗೋಣ, ಅಲ್ಲಿ ಈ 7ನೇ ದಿನ ಕೊನೆಯ ಬಾರಿ ಒಂದು ಸಲ ಭೂದೇವಿಯ ಕಥೆಯನ್ನು ಕೇಳೋಣ ಅಂತೇಳಿ. ಅದರಂತೆ ಎಲ್ಲರೂ ಸಹ ನಿಸ್ಸಹಾಯಕರಾಗಿ ಅವಳ ಜೊತೆ ಹೋಗ್ತಾರೆ. ಅಲ್ಲಿ ಹೋಗಿ ಅರಳಿ ಮರದ ಬುಡದಲ್ಲಿ ಆ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಮಣ್ಣನ್ನು ತೆಗೆದು ಆ ಬೆಲ್ಲವನ್ನು ನಾಣ್ಯವನ್ನು ಮಣ್ಣಿನೊಳಗೆ ಹಾಕಿ ಸೊಸೆಗೆ ಆ ದಾರವನ್ನು ಅರಳಿ ಮರಕ್ಕೆ ಕಟ್ಟುವಂತೆ ಹೇಳ್ತಾಳೆ. ಅದಾದ ನಂತರ, ತಾಯಿ ಭೂದೇವಿ, ನಾನು ಈ 6 ದಿನಗಳ ಕಾಲ ನಿನ್ನ ಕಥೆಯನ್ನು ಕೇಳಿದ್ದೇನೆ. ಈ ದಿನ ನನ್ನ ಕೊನೆಯ ದಿನ. ನಾನು ಅಲ್ಲಿಗೆ ಬಂದ ಮೇಲೆ ನನಗೆ ಸ್ವಲ್ಪ ಭೂಮಿಯನ್ನು, ಸ್ವಲ್ಪ ನಿಲ್ಲಲಿಕ್ಕೆ ಜಾಗವನ್ನು ಕೊಡು, ನನಗೆ ದಯಪಾಲಿಸು ಅಂತೇಳ್ಬಿಟ್ಟು ಎಲ್ಲರೂ ಸಹ ಕೊನೆಯದಾಗಿ ಅಲ್ಲಿ ಭೂದೇವಿಯ ಕಥೆಯನ್ನು ಕೇಳಿ ಎಲ್ಲರೂ ನಮಸ್ಕಾರವನ್ನು ಮಾಡಿ ಅಷ್ಟರೂ ಸಹ ಮನೆಗೆ ವಾಪಸ್ ಬರ್ತಾರೆ. ಬಂದ ನಂತರ ಅಜ್ಜಿ ಈಗ ಹೇಳ್ತಾಳೆ ಸಣ್ಣ ಸೊಸೆಯರಿಗೆ, ನಾನು ಇಲ್ಲಿ 7 ದಿನಗಳ ಕಾಲ ನನ್ನ ಈ ಒಂದು ಜೀವ ಈ ಭೂಮಿ ಮೇಲೆ ಇರುತ್ತೆ. ನನಗೆ ಒಂದು ಕೊನೆಯ ಆಸೆ, ಈ ದಿನ ನೀವು ನನಗೆ 9 ರೀತಿಯ ಅಡುಗೆಯನ್ನು ಮಾಡಿ ನಾನು ಅದನ್ನು ತಿಂದ್ಬಿಟ್ಟು ಸಂತೃಪ್ತಳಾಗಿ ಈ ಭೂಮಿಯನ್ನು ತ್ಯಜಿಸಿ ಹೋಗ್ತೇನೆ, ಈ ಉಸಿರನ್ನು ತಗೊಂಡು ಹೋಗ್ತೇನೆ ಅಂತೇಳ್ಬಿಟ್ಟು. ಆಗ ಚಿಕ್ಕ ಸೊಸೆ, ಇದೆಲ್ಲ ಆಗೋದಿಲ್ಲ, ನೀವು ಏನೋ ಸತ್ತೋಗ್ತೀರಾ ಅಂತ ಕೇಳಿದ್ದಕ್ಕೆ ನಾವು ಇಷ್ಟು ದಿನ ಕೆಲಸ ಮಾಡಿದ್ದೇವೆ, ಇಷ್ಟು ಒಂದು ಸಹಾಯವನ್ನು ಮಾಡಿದ್ದೇವೆ, ನೀವು ಅದೇನು ಕಡಿದು ಕಟ್ಟೆಯನ್ನು ಹಾಕಿದ್ದೀರಾ, ಇರೋ ಬರೋದನ್ನೆಲ್ಲವನ್ನು ದಾನವನ್ನು ಮಾಡಿದ್ದೀರಾ, ನಿಮಗೆ ನಾನು ಯಾವ ರೀತಿಯ ಸಹಾಯವನ್ನು ಮಾಡೋದಿಲ್ಲ ಅಂತ. ಆಗ ಹಿರಿ ಸೊಸೆ ಹೇಳ್ತಾಳೆ, ಸಾಕು ಸುಮ್ಮನಾಗಿ, ನೀವು ಸಹಾಯ ಯಾರೂ ಮಾಡೋದು ಬೇಡ, ನಾನು ಅತ್ತೆಯವರಿಗೆ ಸಹಾಯವನ್ನು ಮಾಡ್ತೇನೆ ಅಂತೇಳಿ. ಹಾಗೆ ಅವಳು 9 ರೀತಿಯ ಖಾದ್ಯವನ್ನು ಮಾಡಿಬಿಟ್ಟು ಅಡುಗೆಯನ್ನು ಮಾಡಿಬಿಟ್ಟು ಮನೆ ಮಂದಿ ಎಲ್ಲರನ್ನ ಕರೆದು ಊಟ ಮಾಡಿಸ್ಲಿಕ್ಕೆ ಕೂರಿಸ್ತಾಳೆ. ಆದರೆ ಚಿಕ್ಕ ಸೊಸೆ ನಾನು ಮಾಡೋದಿಲ್ಲ ಅಂತ ಹೇಳ್ತಾಳೆ. ಆಗ ಅಜ್ಜಿ, ಇವತ್ತೊಂದು ದಿನ ನಾನು ಇಲ್ಲಿ ಇರ್ತೇನಮ್ಮ, ಈ ಒಂದು ದಿನ ನನ್ನ ಜೊತೆಯಲ್ಲಿ ಕೂತು ಊಟ ಮಾಡು ಬಾ ಅಂತೇಳಿ ಕರ್ಕೊಂಡು ಬರ್ತಾರೆ. ಹಾಗೇನೆ ಎಲ್ಲರೂ ಸೇರಿಬಿಟ್ಟು ಕೂತು ಊಟವನ್ನು ಮಾಡ್ತಾರೆ. ಆ ದಿನ ಅಜ್ಜಿ ಎಲ್ಲರ ಜೊತೆ ಸಂತೋಷದಿಂದ ಕಾಲವನ್ನು ಕಳೀತಾಳೆ. ಹಾಗೆಯೇ ರಾತ್ರಿ ಮಲಗಿದ ನಂತರ ಯಮನ ದೂತರು ಭಟರು ಬಂದ್ಬಿಟ್ಟು ಅಜ್ಜಿಯನ್ನು ಪುನಃ ನರಕಕ್ಕೆ ಕರ್ಕೊಂಡು ಹೋಗ್ತಾರೆ. ಹೋದ ನಂತರ ಅಜ್ಜಿ ಆ ಯಮರಾಜ ಮತ್ತು ಧರ್ಮರಾಜರನ್ನು ಮತ್ತೊಂದು ಸಲ ಭೇಟಿಯಾದಾಗ, ನೀವು ಹೇಳಿದಂತೆ ನಾನು 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಿದ್ದೇನೆ. 7ನೇ ದಿನ ಅರಳಿ ಮರವನ್ನು ಹೋಗ್ಬಿಟ್ಟು ನೀವು ಹೇಳಿದ ಎಲ್ಲ ಕೆಲಸವನ್ನು ಮಾಡಿದ್ದೇನೆ. ಈಗ ನೋಡಿ, ನನಗೆ ತುಂಬ ದುಃಖ ಆಗ್ತಾ ಇದೆ, ಯಾಕಂದರೆ ನನ್ನ ಮಕ್ಕಳಿಗೆ ಏನನ್ನೂ ಸಹ ನಾನು ಉಳಿಸಿ ಬಂದಿಲ್ಲ, ಎಲ್ಲವನ್ನೂ ಸಹ ದಾನ ಮಾಡಿ ಬಂದಿದ್ದೇನೆ. ನಾನು ಮಾಡಿದ ಈ ಒಂದು ಕೆಲಸದಿಂದ ಅವರಿಗೆ ಸಿಕ್ಕ ಫಲವೇನು, ಆ ಪುಣ್ಯದ ಫಲ ಎಲ್ಲಿಗೆ ಹೋಯಿತು ಅಂತೇಳಿ ಬೇಜಾರಿಂದ ಕೇಳ್ತಾ ಇರಬೇಕಾದ್ರೆ ಧರ್ಮರಾಜ ಮತ್ತು ಯಮರಾಜ, ಚಿಂತಿಸಬೇಡ, ನೀನು 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಿದ್ದೀಯಾ, ನೀನೊಬ್ಬಳೇ ಅಷ್ಟೇ ಅಲ್ಲದೆ ಇಡೀ ಮನೆ ಮಂದಿ ಎಲ್ಲರೂ ಸಹ ಭೂದೇವಿಯ ಕಥೆಯನ್ನು ಕೇಳಿದ್ದಾರೆ, ಅದರ ಪುಣ್ಯ ಅವರಿಗೂ ಸಹ ಲಭಿಸಿದೆ.
ನೋಡಲ್ಲಿ ನಿನ್ನ ಮಕ್ಕಳಿಗೆ ಯಾವ ರೀತಿಯಾದ ಫಲವದು ಸಿಕ್ಕಿದೆ ಅಂತೇಳಿ ಅವಳಿಗೆ ಅವರ ಮನೆಯ ಕಡೆ ಕೈ ಚಾಚಿ ತೋರಿಸ್ತಾ ಇದ್ದಾರೆ. ಮನೆಯ ತುಂಬ ದವಸ ಧಾನ್ಯಗಳೇ ತುಂಬಿದೆ. ಎಲ್ಲರೂ ಸಹ ಆರೋಗ್ಯವಾಗಿದ್ದಾರೆ. ಎಲ್ಲರೂ ಸಹ ಸಂತೋಷದಿಂದ ಕಾಲ ಕಳೆಯುವ ಒಂದು ದೃಶ್ಯ ಅಜ್ಜಿಯ ಕಣ್ಣ ಮುಂದೆ ಬರ್ತಾ ಇದೆ. ಹಾಗೆ ಇತ್ತ ರಾತ್ರಿ ಎಲ್ಲರೂ ಮಲಗಿ ಬೆಳಗ್ಗೆ ಎದ್ದ ನಂತರ ಎಲ್ಲರೂ ಸಹ ತಮ್ಮ ಕೆಲಸದಲ್ಲಿ ತೊಡಗಿಕೊಳ್ತಿರ್ತಾರೆ. ಚಿಕ್ಕ ಸೊಸೆ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇರ್ತಾಳೆ. ಉಳಿದ ಇಬ್ಬರು ಸೊಸೆಯಂದಿರು ಅತ್ತೆಯನ್ನ ನೋಡಬೇಕು ಅಂತ ಅಂದ್ಕೊಳ್ತಾರೆ, ಆದರೆ ಅಲ್ಲಿ ಹೋಗೋದಿಲ್ಲ. ಅವರು ಸಹ ತಮ್ಮ ಕೆಲಸದಲ್ಲಿ ತೊಡ್ಕೊಳ್ತಾರೆ. ಹಿರಿಯ ಸೊಸೆ ಅತ್ತೆಯವರಿಗೆ ಏನಾಗಿರ್ಬೋದು ನೋಡೋಣ ಅಂಥೇಳಿ ಅತ್ತೆಯ ಕೋಣೆಗೆ ಬಂದು ನೋಡಿದಾಗ ಅತ್ತೆಗೆ ಉಸಿರಿಲ್ಲ, ಉಸಿರು ನಿಂತು ಹೋಗಿದೆ. ಆಗ ಎಲ್ಲರಿಗೂ ಸಹ ಕರೆದ್ಬಿಟ್ಟು ಆಗಿರುವ ವಿಚಾರವನ್ನು ಹೇಳಿ ತಿಳಿಸ್ತಾರೆ. ಆಗ ಅಷ್ಟರು ಸೇರಿಕೊಂಡು ನಾವು ಇದಕ್ಕಿಂತ ಮುಂಚೆ ಅಮ್ಮ ತೀರಿಕೊಂಡಿದ್ದಾಳೆ ಅಂತೇಳ್ಬಿಟ್ಟು ಇಡೀ ಎಲ್ಲ ಊರಿನ ಎಲ್ಲ ಜನರನ್ನು ಸಹ ಸೇರಿಸಿದ್ವಿ. ಆದರೆ ಅಮ್ಮ ಮತ್ತೆ ಬದುಕಿ ಬಂದರು. ಈಗ ಮತ್ತೆ ನಾವು ಪುನಃ ಇದೇ ಕೆಲಸವನ್ನು ಮಾಡಿದರೆ ಅವ್ರಿಗೆ ನಾವು ಅಪಹಾಸ್ಯಕ್ಕೆ ಈಡಾಗ್ತೀವಿ, ಯಾರೂ ಸಹ ಕರೆಯೋದು ಬೇಡ, ನಾವೇ ಅಮ್ಮನ ಅಂತ್ಯ ಸಂಸ್ಕಾರವನ್ನು ಮಾಡೋಣ ಅಂತೇಳ್ಬಿಟ್ಟು ಮನೆ ಮಂದಿ ಅಷ್ಟೇ ಅಜ್ಜಿಯನ್ನು ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಊರಿನ ಜನರೆಲ್ಲರೂ ಇದನ್ನು ನಿಂತು ನೋಡ್ತಾ ಇರ್ತಾರೆ. ಕೆಲವು ಮಂದಿ ಹೆಂಗಸರು ಮನೆಯ ಮುಂದೆ ಬಂದು ಅಜ್ಜಿಗೆ ಆ ಮನೆಯ ಮುಂದೆ ಇರ್ತಕ್ಕಂಥವ್ರಿಗೆ ಹಾಡನ್ನು ಹೇಳಿ ಅವರಿಗೆ ಒಂದು ದುಃಖವನ್ನು ತೋರಿಸ್ತಾರೆ. ಇದಾದ ನಂತರ ಮನೆಗೆ ಬಂದು ವಾಪಸ್ ಬಂದು ಎಲ್ಲರೂ ಚಿಂತೆಯಲ್ಲಿ ಕೂರ್ತಾರೆ. ಮನೆ ಎಲ್ಲ ಖಾಲಿಯಾಗಿದೆ, ಎಲ್ಲವೂ ದಾನ ಮಾಡಿ ಅಮ್ಮ ಖಾಲಿಯಾಗಿದೆ, ನಮಗಿನ್ನೂ ಏನೂ ಉಳಿದಿಲ್ಲ, ಮುಂದಿನ ಏನು ಮಾಡುವುದು ಅಂತೇಳಿ ಚಿಂತೆ ಮಾಡ್ತಾ ಇರ್ತಾರೆ. ಅವತ್ತಿನ ಊಟಕ್ಕೂ ಸಹ ಏನೂ ಇರೋದಿಲ್ಲ. ಊರಿನ ಕೆಲವು ಮಂದಿ ಬಂದ್ಬಿಟ್ಟು ನಿಮಗೆ ನಾವು ಪ್ರತಿದಿನ ಒಬ್ಬೊಬ್ಬರಂತೆ ಮನೆಗೆ ನಿಮಗೆ ಊಟವನ್ನು ಕೊಡ್ತೇವೆ, ನೀವು ಚೇತರಿಸಿಕೊಳ್ಳುವ ತನಕ ನೀವು ಇದನ್ನು ತಗೊಳ್ಳಿ ಅಂತೇಳಿ ಹೇಳಿದಾಗ ಆಯಿತು ಅಂಥೇಳಿ ಅವರು ಒಪ್ಕೊಳ್ತಾರೆ. ದೊಡ್ಡ ಸೊಸೆ ಕೆಲಸದಲ್ಲಿ ತೊಡಗಿಕೊಂಡಾಗ ಕೋಣೆಯಿಂದ ಏನೋ ಡಬ್ಬ ಬಿದ್ದಂಥ ಸೌಂಡ್ ಆಗುತ್ತೆ. ಏನದು ಅಂತೇಳಿ ನೋಡಲಿಕ್ಕೆ ಹೋಗಿ ಆ ಡಬ್ಬವನ್ನು ಓಪನ್ ಮಾಡಿ ನೋಡಿದಾಗ ಅವಳಿಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಹಾಗೆಯೇ ಖುಷಿನೂ ಸಹ ಆಗುತ್ತೆ. ಇದೇನಿದು, ಈ ಡಬ್ಬದ ತುಂಬ ಪೂರ್ತಿಯಾಗಿ ಬಂಗಾರ ವಜ್ರಗಳು ತುಂಬಿಕೊಂಡಿದ್ದಾವೆ. ಹಾಗೆ ಸುತ್ತಮುತ್ತ ನೋಡ್ತಾಳೆ, ಧಾನ್ಯಗಳು ಸಹ ತುಂಬಿಕೊಂಡಿದ್ದಾವೆ. ಇದನ್ನು ನೋಡಿ ಅವಳಿಗೆ ತುಂಬಾ ಆಶ್ಚರ್ಯವಾಗುತ್ತೆ. ಅದೇ ಸಮಯಕ್ಕೆ ಅವಳ ಗಂಡ ಮನೆಯೊಳಗೆ ಬರ್ತಾ ಇದ್ದಾನೆ. ಮನೆಯಲ್ಲಿ ಯಾವ ದವಸ ಧಾನ್ಯಗಳು ಸಹ ಇಲ್ಲ, ಅಡುಗೆ ಮಾಡಲಿಕ್ಕೆ ಏನೂ ಸಹ ಇಲ್ಲ, ಇದಕ್ಕೇನಾದರೂ ನಾವು ವ್ಯವಸ್ಥೆಯನ್ನು ಮಾಡಬೇಕಲ್ಲ ಅಂತೇಳಿ ಮಾತಾಡ್ಕೊಳ್ತಾ ಬರ್ತಿರ್ಬೇಕಾದ್ರೆ ಇವಳು ಕೈ ಹಿಡಿದು ಗಂಡನಿಗೆ ತೋರಿಸ್ತಾಳೆ. ನೀವು ಚಿಂತಿಸಬೇಡಿ, ಒಂದು ಸಾರಿ ನಿಮ್ಮ ಸುತ್ತಮುತ್ತ ಕಣ್ಣಾಡಿಸಿ ನೋಡಿ ಮನೆಯ ತುಂಬ ಏನೆಲ್ಲ ಆಗಿದೆ ಅಂತೇಳಿ. ಅವನಿಗೆ ಆಶ್ಚರ್ಯ ಆಗುತ್ತೆ. ಮನೆಯಲ್ಲಿ ಎಲ್ಲೂ ನೋಡಿದರೂ ದವಸ ಧಾನ್ಯಗಳು ತುಂಬಿದ್ದಾವೆ, ತರಕಾರಿಗಳು ಹಣ್ಣುಗಳು ತುಂಬಿದ್ದಾವೆ. ಇದನ್ನೆಲ್ಲ ನೋಡಿ ಅವನಿಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಮನೆಯ ಮಂದಿ ಎಲ್ಲರೂ ಸಹ ಬಂದು ನೋಡ್ತಾರೆ. ಸೊಸೆಯಂದಿರು ತನ್ನ ಕೋಣೆಯಲ್ಲಿ ಹೋಗಿ ನೋಡಿದಾಗ ಅವರ ಕರ್ಮ ಫಲಕ್ಕೆ ತಕ್ಕಂತೆ ಅವರಿಗೆ ಎಷ್ಟು ಬೇಕೋ ಅಷ್ಟು ಅವರಿಗೆ ಸಿಕ್ಕಿರುತ್ತೆ. ಆದರೆ ಚಿಕ್ಕ ಸೊಸೆಗೆ ಡಬ್ಬವನ್ನು ತೆಗೆದು ನೋಡ್ತಾಳೆ, ಏನೂ ಸಹ ಆ ಪೆಟ್ಟಿಗೆಯಲ್ಲಿ ಇರೋದಿಲ್ಲ.
ಅವಳಿಗೆ ದುಃಖ ಆಗುತ್ತೆ, ನಿಮಗೆಲ್ಲದೂ ಸಹ ಸಿಕ್ಕಿದೆ, ನನಗೆ ಏನೂ ಸಿಕ್ಕಿಲ್ಲ ಯಾಕೆ ಅಂತೇಳಿ. ಆಗ ದೊಡ್ಡ ಸೊಸೆಯರು ಮತ್ತು ಉಳಿದ ಸೊಸೆಯರು ಬಂದು ಹೇಳ್ತಾರೆ, ನೀನು ಅತ್ತೆಯನ್ನು ಸೇರ್ತಾನೆ ಇರಲಿಲ್ಲ, ಅವ್ರಿಗೆ ಏನೂ ಸಹ ಸಹಾಯವನ್ನು ಮಾಡಲಿಲ್ಲ, ಸೊ ಆ ಒಂದು ಫಲ ನಿನಗೆ ಸಿಕ್ಕಿದೆ ಅಂತೇಳಿ. ಆಗ ಅವಳು ದುಃಖ ಪಡ್ತಾಳೆ, ನಾನು ತುಂಬಾ ತಪ್ಪಾಗಿ ತಿಳಿದಿದ್ದೆ ಅತ್ತೆಯನ್ನು, ಅತ್ತೆ ಹೋದ ಮೇಲೂ ಸಹ ನಮಗೆ ಇಷ್ಟೊಂದು ಸಹಾಯವನ್ನು ಮಾಡಿದ್ದಾರೆ, ನಂದು ತಪ್ಪಾಯಿತು ಅಂತೇಳಿ ಅಳ್ತಾ ಇರ್ತಾಳೆ. ಆಗ ಉಳಿದ ಸೊಸೆಯರು ಚಿಂತಿಸಬೇಡ, ನೀನು ಬದಲಾಗು ಅಂತ ಹೇಳ್ತಾರೆ. ಆಗ ಹಿರಿಯ ಸೊಸೆ ಬಂದು, ನನಗೆ ಬಂದ ಪಾಲಲ್ಲಿ ನಿನಗೂ ಸಹ ನಾನು ಪಾಲನ್ನು ಕೊಡ್ತೇನೆ, ನೀನು ಚಿಂತಿಸಬೇಡ ಅಂತ ಹೇಳ್ತಾಳೆ. ಅವಳಿಗೆ ಆಶ್ಚರ್ಯ ಆಗುತ್ತೆ, ಅಕ್ಕ ನನ್ನ ಕ್ಷಮಿಸು ಅಂತ ಹೇಳ್ಬಿಟ್ಟು. ಇವರಿಗೆ ಅನ್ನವನ್ನು ಕೊಡ್ತಕ್ಕಂಥ ಏನು ಊರಿನ ಜನರು ಬಂದಿದ್ರೋ ಅವ್ರಿಗೆ ಇವರು ಹೇಳ್ತಾರೆ, ಅಮ್ಮ ಮಾಡಿದ ಪುಣ್ಯದ ಫಲ ನಮಗೆ ಈಗ ಲಭಿಸಿದೆ, ನೀವು ನಮಗೆ ಸಹಾಯ ಮಾಡೋಕ್ಕಾಗಿ ಬಂದಿದ್ರಿ, ನಿಮಗೆ ಧನ್ಯವಾದ, ಆದರೆ ನಮಗೆ ಎಲ್ಲವೂ ಸಿಕ್ಕಿದೆ ಅಂತೇಳಿ ಹೇಳಿದಾಗ ಇವರು ಅವರು ಮನೆಗಳಿಗೆ ಹೋಗಿ ಹೊರಡ್ತಾರೆ. ಇತ್ತ ಅಜ್ಜಿ ಇದನ್ನೆಲ್ಲವನ್ನು ನೋಡಿ, ಅದರಲ್ಲೂ ತನ್ನ ಚಿಕ್ಕ ಸೊಸೆ ಇಷ್ಟೊಂದು ಬದಲಾಗಿರೋದನ್ನು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾಳೆ, ಸಂತೋಷ ಪಡ್ತಾಳೆ. ನನ್ನ ಆತ್ಮಕ್ಕೆ ತೃಪ್ತಿ ಸಿಕ್ತು, ನಾನು ಮಾಡಿದ ದಾನ ಧರ್ಮಕ್ಕೆ ಪ್ರತಿಫಲ ಅಂತಕ್ಕಂಥದ್ದು ಸಿಕ್ತು ಅಂತೇಳಿ. ಆಗ ಅಲ್ಲಿಗೆ ಒಂದು ಪುಷ್ಪಕ ವಿಮಾನ ಬಂದು ನಿಂತ್ಕೊಳ್ಳುತ್ತೆ. ಅಜ್ಜಿ ಆ ಪುಷ್ಪಕ ವಿಮಾನವನ್ನು ನೋಡಿ ಯಮಧರ್ಮರಾಯ ಮತ್ತು ಧರ್ಮರಾಯನ ಮುಖವನ್ನು ನೋಡ್ತಾಳೆ. ಹೌದು, ನೀವು ಮಾಡಿದ ಪುಣ್ಯದ ಫಲಕ್ಕಾಗಿ ನಿಮಗೆ ಸ್ವರ್ಗದ ಬಾಗಿಲು ತೆಗೆದಿದೆ, ನೀವು ಅಲ್ಲಿ ಆರಾಮಾಗಿ ಇರಿ ಅಂತ ಹೇಳ್ಬಿಟ್ಟು ಆ ವಿಮಾನದಲ್ಲಿ ಅಜ್ಜಿಯನ್ನು ಹತ್ತಿಸಿ ಅವರು ಆಕೆಯನ್ನು ಸ್ವರ್ಗಕ್ಕೆ ಬೀಳ್ಕೊಡ್ತಾರೆ. ಇದೆಲ್ಲವನ್ನು ನೋಡಿ ಅಜ್ಜಿ ತುಂಬಾ ಖುಷಿಯನ್ನು ಪಡ್ತಾಳೆ. ಇಂತಹ ಒಂದು ಭೂದೇವಿ ಕಥೆಯನ್ನು ಕೇಳಿದರೆ ಎಲ್ಲರಿಗೂ ಸಹ ಒಳ್ಳೆಯದಾಗುತ್ತೆ. ಎಲ್ಲರೂ ಸಹ ಹೊಸದನ್ನು, ಭೂಮಿಯನ್ನು, ಹಣವನ್ನು, ಧನಧಾನ್ಯವನ್ನು ಕೊಂಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ, ಆ ಒಂದು ಪುಣ್ಯದ ಫಲ ಲಭಿಸುತ್ತೆ ಅಂತೇಳಿ ಹೇಳ್ತಾ ಈ ಒಂದು ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಧನ್ಯವಾದ.